ನಿನ್ನ ಹೆಸರೇನು? ಹಾಂ, ಕುಮಾರ್. ಸ್ಕೂಲಿಗೆ ಹೋಗಲ್ಲ? ಎಷ್ಟನೇ ಕ್ಲಾಸ್ ಓದ್ದೆ?
7.
ಏಳನೇ ಕ್ಲಾಸಿಗೆ ಬಿಟ್ಬಿಟ್ಟ? ಯಾಕೆ? ಹಾಂ, ನಿಮ್ಮವು ಎಷ್ಟದಾವ ಕುರಿಗಳು? ಈಗ ಇಷ್ಟು ಕುರಿ ಸಾಕಿದ್ದೀರಲ್ಲ, ಇದ್ರದ್ದು ಲಾಭ ಏನು, ನಷ್ಟ ಏನು?
ಲಾಭ ಅಂದ್ರೆ ಅದೇ ಮರಿ ಮಾಡ್ತೀವಲ್ಲ, ಅದೇ ಲಾಭ.
ಅದು ಚೆನ್ನಾಗಿದೆಯಾ ವ್ಯಾಪಾರ ಎಲ್ಲ? ನಿಮ್ಮ ಹೆಸರೇನು?
ಹನುಮೇಶ್.
ಹನುಮೇಶ. ಈಗ ಹೋದ್ರಲ್ಲ ಅವರು, ಅವ್ರ ಹೆಸರು ಕೇಳಲಿಲ್ಲ.
ಶಾಂತ.
ಶಾಂತ. ಲಾಭ ಮರಿಗಳು ಚೆನ್ನಾಗಿ ಲಾಭ ಆಗುತ್ತಾ? ನೀವು ಊರಿಂದ ಊರಿಗೆ ಬರ್ತೀರಾ ಅಲ್ವಾ? ಅದು ಖರ್ಚು ವೆಚ್ಚ ಎಲ್ಲನೂ ಹೆವಿ ಆಗುತ್ತಾ ಅಥವಾ ಪರವಾಗಿಲ್ವಾ?
ಅದೇ ಇದ್ರಾಗೆ ಮಂದ್ಯ ತರಪ್ತೀವಲ್ಲ, ಅದ್ರಾಗೆ ಹೋಗುತ್ತೆ.
ಹಾಂ, ಹೌದಾ? ಎಲ್ಲ ಮಿಕ್ಸ್ ಆದವು. ಈಗ ನಿಮ್ಮ ಕುರಿ ಇಷ್ಟು, ಅವ್ರ ಕುರಿ ಇಷ್ಟು ಅಂತ ಹೆಂಗೆ ಬೇರೆ ಮಾಡ್ಕೋತೀರಾ?
ಅವೆಲ್ಲ ಅವೇ ಸರ್ಕಂತಾವಲ್ಲ.
ಅವೇ ಸರ್ಕಂತವೆ, ಅವು ಗೊತ್ತಾಗ್ಬಿಡುತ್ತೆ. ನಿಮ್ಮನ್ನ ನೋಡಿ ಕಂಡುಹಿಡಿತಾವ ಹೆಂಗೆ? ಅಲ್ಲ, ವರ್ಷದಲ್ಲಿ ಎಷ್ಟು ತಿಂಗಳು ಊರಲ್ಲಿ ಇರ್ತೀರಾ, ಎಷ್ಟು ತಿಂಗಳು ಹೊರಗಡೆ ಇರ್ತೀರಾ?
ನಾವು ವರ್ಷ ಇಲ್ಲೇ 6 ತಿಂಗಳು ಇರ್ತೀವಿ, ಅಲ್ಲಿ ಊರಾಗ 6 ತಿಂಗಳು.
ಅಲ್ಲಿ ಜಮೀನು ಮನೆ ಎಲ್ಲ ಇರುತ್ತಲ್ವಾ, ಅದನ್ಯಾರು ನೋಡ್ತಿರ್ತಾರೆ? ಬರೋ ನಾವು ಕುರುಬರೋ, ನಮ್ಮ ದೇವರು ಬೀರಯ್ಯ, ಕಾವ ನಮ್ಮಜ್ಜ ನರಗುರಿಯ ಹಿಂಡುಗಳ, ಕಾವ ನಮ್ಮಜ್ಜ ನರಗುರಿಯ ಹಿಂಡುಗಳ, ನಾವು ಕುರುಬರೋ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕುರಿ ಅಂದರೆ ಲಕ್ಷ್ಮಿ. ನೀವು ಯಾವುದೇ ಜನಾಂಗದಲ್ಲಿ ನೋಡಿ, ಯಾವುದೇ ಧರ್ಮದಲ್ಲಿ ನೋಡಿ, ಕುರಿಯ ಒಂದು ಕಂಬಳಿಯೇ ಶ್ರೇಷ್ಠವಾಗಿ ಉಪಯೋಗಿಸ್ತಾರೆ. ಕುರುಬರು ಅಂದರೆ ಮುಗ್ಧರು, ಪರಿಸರದ ಮಕ್ಕಳು ಅಂತೇಳಿ ಅವರಿಗೆ ಒಂದು ಒಳ್ಳೆಯ ಭಾವನೆ ಇದೆ. ಹಾಲಿನಂಥ ಮನಸ್ಸಿರುವವರು ಹಾಲು ಮತಸ್ಥರು ಅಂತ ಹೇಳಿ ಕುರುಬರಿಗೆ ಹೇಳ್ತಾರೆ. ಕುರುಬರು ಪ್ರಕೃತಿಯ ಮಕ್ಕಳು. ಹಿಂದೆ ಮನೆಗಳು ಮಠಗಳು ಇರ್ತಾ ಇರಲಿಲ್ಲ ಅವರಿಗೆ. ಕುರಿಗಳನ್ನು ಹೊಡ್ಕೊಂಡು ಊರೂರ ಮೇಲೆ ಕಾಡು ಮೇಡು ಅಲಿತಾ ಇದ್ರು. ಪ್ರಕೃತಿನ ಸ್ಟಡಿ ಮಾಡ್ತಾಯಿದ್ರು ಅವರು. ವರ್ಷ ಪೂರ್ತಿ ಕಾಡಲ್ಲೇ ಇರ್ತಾಯಿದ್ರು, ಅಂದರೆ ಪರಿಸರದ ಜೊತೆ ಇರ್ತಾಯಿದ್ರು. ಹಾಗಾಗಿ ಈ ಒಂದು ಸೌರವ್ಯೂಹದ ಬಗ್ಗೆ, ಭೂಗೋಳ ಶಾಸ್ತ್ರದ ಬಗ್ಗೆ ಕಂಡಿಡಿದವರು ಕುರುಬರು ಅಂತ ಹೇಳ್ತಾರೆ. ಯಾಕೆಂದರೆ ಅವರು ಓದಿ ಬರೆದು ಕಂಡಿಡ್ದಿದ್ದಲ್ಲ, ಒಂದು ಅವರು ಪ್ರಕೃತಿಯನ್ನು ನೋಡ್ಬಿಟ್ಟು ಈಗ ಮುಂದೆ ಏನು ಸೂಚನೆ ಆಗುತ್ತೆ, ಭೂಕಂಪ ಆಗುತ್ತಾ, ಪ್ರಳಯ ಆಗುತ್ತಾ, ಅಥವಾ ಸಿಡಿಲು ಹೊಡೆಯುತ್ತಾ, ಮಳೆ ಎಷ್ಟು ತಿಂಗಳಿಗೆ ಬರುತ್ತೆ, ಯಾವ ಮಳೆ ಬರುತ್ತೆ, ಗ್ರಹಗಳು ಹೇಗೆ ಚಲನೆ ಮಾಡ್ತೇವೆ, ಎಲ್ಲವನ್ನು ತಿಳಿಸ್ಕೊಟ್ಟವರು ಕುರುಬರು ಅಂತ ಹೇಳ್ತಾರೆ. ಇವತ್ತಿಗೂ ಎಲ್ಲ ಕಡೆ ಕುರುಬರ ಬೋಣಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಯಾವುದೇ ವ್ಯಾಪಾರ ವಹಿವಾಟು ನೋಡಿ ಫಸ್ಟು ಕುರುಬರ ಕೈಯಲ್ಲಿ ಬೋಣಿಗೆ ಮಾಡಿಸಿದ್ರೆ ಅದು ಅತ್ಯುನ್ನತವಾದ ಲಾಭ ಗಳಿಸುತ್ತೆ ಅಂತ ಹೇಳಿ. ಅಂಥ ಕುರುಬರ ಜೀವನ ಹೇಗೆ, ಊರಿಂದ ಊರಿಗೆ ಕುರಿ ಮಂದೆಗಳನ್ನು ಹೊಡ್ಕೊಂಡು ಬಂದಾಗ ಅವರ ಪರಿಸ್ಥಿತಿ ಏನು, ಅವರ ಲಾಭ ಏನು, ಅವರ ನಷ್ಟ ಏನು ಅಂತ ಎಲ್ಲ ತೋರಿಸ್ಲಿಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಪೂಜೆಗೆ ಶ್ರೇಷ್ಠ ಕಂಬಳಿ, ಹಾಲಲ್ಲಿ ಶ್ರೇಷ್ಠ ಕುರಿ ಹಾಲು.
ಮತಗಳಲ್ಲಿ ಶ್ರೇಷ್ಠ ಹಾಲು ಮತ. ಅಂತಹ ಹಾಲು ಮತ ಜನಾಂಗದ ಕುರುಬರ ಜೀವನವನ್ನು, ಅವರ ಕುರಿ ಮಂದೆಯ ಕಥೆಯನ್ನು ನಿಮಗೆ ಹೇಳ್ತೀನಿ.
ಫ್ರೆಂಡ್ಸ್, ಈಗಲೂ ಸಹ ಹಳ್ಳಿ ಕಡೆಯಿಂದ, ದೂರ ದೂರದ ಹಳ್ಳಿ ಕಡೆಯಿಂದ ಈಗ ಕುರಿ ಮಂದೆಗಳನ್ನು ಹೊಡ್ಕೊಂಡು ದೂರ ದೂರದ ಊರುಗಳಿಗೆ ಬರ್ತಾರೆ. ಕುರಿ ಮಂದೆಗಳನ್ನು ಬಿಟ್ಕೊಳ್ತಾರೆ. ಅವರು ಒಂದು ಸಲ ಮನೆ ಬಿಟ್ಟರೆ ಮತ್ತೆ ಮನೆ ಹೋಗೋದು 8 ತಿಂಗಳು, 9 ತಿಂಗಳು, 10 ತಿಂಗಳುಗಳ ನಂತರನೇ. ಮಳೆಗಾಲದಲ್ಲಿ ಮಾತ್ರ, ಅದು ಜೋರು ಮಳೆ ಹಿಡಿದ್ರೆ ಮಾತ್ರ ಅವ್ರ ಊರಿಗೆ ಹೋಗ್ತಾರೆ. ಹಾಗೆ ನಮ್ಮೂರ ಹತ್ರಕ್ಕೂ ಹಿರಿಯೂರು ಕಡೆಯಿಂದ ಕುರಿ ಮಂದೆ ಬಿಟ್ಟಂತಹ ಜನಗಳಿದ್ದರು.
ನಾವು ದುರ್ಗದವ್ರೆ, ಹಿರಿಯೂರ್ ಕಡೆ. ಎಷ್ಟಿದಾವೆ ಕುರಿ?
ನಾನು ಅವರನ್ನು ವಿಡಿಯೋವನ್ನು ತೆಗಿತೀನಿ ಅಂತ ಹೇಳಿ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡಿದೆ, ಅವ್ರಿಗೆ ಮಾತಾಡಿಸ್ದೆ.
ಕುರಿ ಎಷ್ಟಿದಾವೆ?
ನನ್ನ ವಿಡಿಯೋ ನಿಮಗೆ ತೋರಿಸ್ಲಿಕ್ಕೆ ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಕುರಿ
ನನ್ನ ವಿಡಿಯೋವನ್ನು, ಅಂದರೆ ಈ ಕುರುಬರ ಜೊತೆ ನಾನು ಮಾತಾಡಿದಂಥ ವಿಡಿಯೋವನ್ನು ನೀವು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
1000 ಎಲ್ರದ್ದು ಸೇರಿ 1000ನ, ನಿಮ್ಮೊಬ್ರದೇ 1000ನ? ಯಾಕೆ ಕಡಿಕೆ? ಹೌದಾ?
ಅವೆಲ್ಲ ಸೇರಿ.
ಕುರುಬರ ಬಗ್ಗೆ, ಕುರಿಗಳ ಬಗ್ಗೆ ನಿಮಗೇನು ತಿಳಿಸುತ್ತೆ ಅಂತ ನನ್ನ ಹತ್ರ ಕೇಳಿ.
ಹಾಂ ಹಾಂ ಹಾಂ. ಈಗ ದುರ್ಗದಿಂದ ಮಾರಿಕಣಿವೆಯಿಂದ ಬಂದಿದ್ದೀರಾ?
ಹ್ಞೂ.
ಮಾರಿಕಣಿವೆ ಹತ್ರ ಯಾವ ಊರಣ್ಣ?
ಲೆಕ್ಕಹಳ್ಳಿ.
ಹೌದೇನು?
ಹ್ಞೂ.
ಹಾಂ ಹಾಂ. ಮತ್ತು ಇದು ನೀವು ಎಷ್ಟು ದಿವ್ಸಕ್ಕೊಂದ್ಸಲ ಬರ್ತೀರಾ?
ನಾವು ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಇದೇ ಊರಿಗೆ ಬರ್ತೀರಾ, ಬೇರೆ ಬೇರೆ ಊರಿಗೆ ಬರ್ತೀರಾ?
ನಾವು ಇಲ್ಲಿ ಸೀದಾ ಶಿಕಾರಿಪುರ ತನಕ ಹೋಗಿ ಬಂದಿದ್ದಾರೆ.
ಹಾಂ
ಈಗ ಮಳೆಗಾಲ ಶುರು ಆತ, ನಮ್ಮ ಕಡೆ ಹೋಗ್ತೀವಿ ಅತ್ಲಾಗ.
ಹಾಂ. ಈಗ ಮಳೆಗಾಲ ಶುರು ಆಗ್ಬಿಟ್ಟಿತ್ತಲ್ಲ ಈಗ.
ಇನ್ನೊಂದು ಇರ್ತೀವಿ, ಇನ್ನೊಂದುವರೆ ತಿಂಗಳು ಇರ್ತೀವಿ.
ಅಲ್ಲ, ಮತ್ತೆ ಪೂರ್ತಿ ಮಳೆ ಹಿಡಿದು ಬಿಡುತ್ತೆ, ಮತ್ತೆ ಹೆಂಗೆ ಕರ್ಕೊಂಡು ಹೋಗ್ತೀರಾ?
ಹಿಡೀಲಿ. ಹೋಗ್ತೀವಿ ನಾವು ನಡ್ಕೊಂಡು.
ಅಲ್ಲ, ಈಗ ಕುರಿಗಳಿಗೆ ಥಂಡಿ ಆಗಬಾರ್ದು ಅಂತ ಹೇಳ್ತಾರೆ.
ಹ್ಞೂ.
ಮತ್ತು ಇವಾಗ ಅದು ಮಳೆ ಹಿಡಿದ್ರೆ ಹೆಂಗೆ ಹೋಗ್ತೀರಾ?
ಹ್ಞೂ, ಮಳೆ ಬಿದ್ದಾಗ ಹೋಗ್ತೀವಿ.
ಹಾಂ,
ಮಳೆ ಬಿಟ್ಬಿಟ್ಟಾಗಿತ್ತ ಮಳೆಗಾಲ ಇರ್ತದೆ.
ಇನ್ನೊಂದು ತಿಂಗಳು ಕಳೆದ್ರೆ ಪೂರ್ತಿ ಇಡೀ ಮಳೆ, ಜಡಿ ಮಳೆ ಹಿಡಿಯುತ್ತೆ.
ಏನು ಹಂಗೇನು ಹಿಡಿಯಲ್ಲ.
ಈಗ ಇವ್ರು ಬಂದಿರೋರು ಅಷ್ಟು ನಿಮ್ಮೂರವರೇನಾ?
ಹ್ಞೂ,
ಒಟ್ಟು ಎಷ್ಟು ಜನ ಬಂದಿದ್ದೀರಾ?
ನಾವೇ.
ಹಾಂ,
ನಾವೊಂದು 9 ಜನ ಬಂದೀವಿ.
ಹೌದಾ? ಇವಾಗ ಅವ್ರದ್ದು ನಿಮ್ಮದು ಮಿಕ್ಸ್ ಆಗುತ್ತಲ್ಲ ಕುರಿಗಳು, ನಿಮಗೆ ಗೊತ್ತಾ?
ಆಗ್ತಾವ, ಬೆಳಗ್ಗೆ ಹೊತ್ತೆಲ್ಲ ಅಗಲ್ತಾವ.
ಹಾಂ
ಬೆಳಗ್ಗೆ ಹೊತ್ತು ಅವ್ರವ್ರ ಸಪ್ರೇಟ್ ಬರ್ತಾವ.
ಹಾಂ. ಅಲ್ಲ, ಅವಾಗ ಗೊತ್ತಾಗುತ್ತಾ ಈಗ ನಾವು ಇವ್ರ ಕಡೆಯವ್ರು, ನಾವು ಇವ್ರ ಕಡೆಯವ್ರು ಅಂತ ಗೊತ್ತಾಗುತ್ತಾ?
ಹಾಂ. ಓ, ಗೊತ್ತಾಯ್ತು.
ಹಾಂ, ಹೌದಾ? ಹ್ಞೂ. ಇವಾಗ ಇಲ್ಲಿ ಏನು ಹುಲ್ಲು ತಿನ್ನಿಸ್ತೀರಲ್ಲ, ಈಗ ಹುಲ್ಲು ತಿನ್ನಿಸ್ತೀರಲ್ಲ ಅಷ್ಟೇ.
ಹಾಂ, ಇಷ್ಟೇ.
ಹಾಂ, ಮತ್ತು ಮನೆಗೆ ಹೋದ್ಮೇಲೆ ಏನಾರು ಕೊಡ್ತೀರಾ ಅವಕ್ಕೆ?
ಇಲ್ಲ, ಏನು ಕೊಡಲ್ಲ.
ಮತ್ತು ಬೆಳಗ್ಗೆ ತನಕ ಹಂಗೆ ಇರ್ತಾವ?
ಹಿಂಗೆ.
ಇದೆಲ್ಲ ಹಾಕ್ಕೊಂಡಿದ್ದೀರಾ ಗುಡಿಸ್ಲನ್ನ?
ಅಲ್ಲಿ ಮುಂದೆ.
ಯಾವ ಊರ ಹತ್ರ?
ಇಲ್ಲೇ ಆ ಕಡೆ ಇರ್ತಾವೆ, ಎಂತ ಊರು, ಮಣ್ಗಟ್ಟ ಅತ್ಲಾಗೆ ಬ್ಯಾಂಕೇರಿ.
ಮಣ್ಗಡ್ಡದ ಕಡೆ.
ಫ್ರೆಂಡ್ಸ್, ಇನ್ನೊಂದು ಕುರಿಗಳದು ಮತ್ತು ಕುರುಬರದು ಇಬ್ಬರದು ಟ್ಯಾಲೆಂಟ್ ಹೇಳ್ತೀನಿ.
ಹಾಂ ಹಾಂ ಹಾಂ. ಮನೆ ಹೆಣ್ಮಕ್ಳು ಬಂದ್ಯಾರೇನು ಅಡುಗೆ ಮಾಡೋಕ್ಕೆ?
ಈ ಕುರಿಗಳು ಎಷ್ಟೇ ಲಕ್ಷ ಇರಲಿ, ಆ ಕುರುಬ ಯಾರಿರ್ತಾನೆ ಅಂದರೆ ಆ ಕುರಿಗಳ ಒಡೆಯ ಯಾರಿರ್ತಾನೆ ಅವನದೇ ಆದ ಒಂದು ಕೊಟ್ಟಿಗೆ ಇರುತ್ತೆ. ಆ ಕೊಟ್ಟಿಗೆ ಅವನಲ್ಲಿ ಆ ಕೊಟ್ಟಿಗೆಗೆ ಹೋಗಿ ಸೇರ್ತವೆ. ಅಂದರೆ
ಅವನ ಒಡೆಯ ಯಾರು ಅವ್ರ ಹತ್ರನೇ ಹೋಗ್ತವೆ. ಎಲ್ಲ ಮೇಯುವಾಗ ಮಿಕ್ಸಾಗಿ ಮೇಯ್ತವೆ. ತಮ್ಮ ತಮ್ಮ ದೊಡ್ಡಿನ ಸೇರ್ಕೊಳ್ಳುವಾಗ ತಮ್ಮ ತಮ್ಮ ದೊಡ್ಡಿ ಯಾವುದು, ತಮ್ಮ ಒಡೆಯನ ದೊಡ್ಡಿ ಯಾವುದು ಅದಕ್ಕೆ ಸೇರ್ತವೆ. ಇದು ಕುರಿಗಳ ಒಂದು ಟ್ಯಾಲೆಂಟ್. ಕುರುಬನ ಟ್ಯಾಲೆಂಟ್ ಏನಂದರೆ ಅದು ಎಷ್ಟೇ ಮಿಕ್ಸ್ ಆಗಿರಲಿ, ಯಾರ ಕುರಿಗಳು 10 ಜನರ ಕುರಿ ಮಿಕ್ಸ್ ಆಗಿದ್ರು ತಮ್ಮ ಕುರಿ ಯಾವುದು ಅಂತ ಕಂಡುಹಿಡ್ತಾರೆ. ಎಷ್ಟು ದೊಡ್ಡ ಟ್ಯಾಲೆಂಟ್ ಅಲ್ವಾ ಇದು.
ಏ ಪುಟ್ಟ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು?
ಕುಮಾರ್.
ಹಾಂ, ಕುಮಾರ್.
ಕುಮಾರ್.
ಸ್ಕೂಲಿಗೆ ಹೋಗಲ್ಲ? ಎಷ್ಟನೇ ಕ್ಲಾಸ್ ಓದ್ದೆ?
7.
7ನೇ ಕ್ಲಾಸಿಗೆ ಬಿಟ್ಬಿಟ್ಟ? ಯಾಕೆ?
ಸುಮ್ಕೆ.
ಹಾಂ,
ಸುಮ್ಕೆ ಬಿಟ್ಟೆ.
ನಿಮ್ಮವು ಎಷ್ಟದಾವ ಕುರಿಗಳು?
ನಾನು ಕುರಿಕಾಯ.
ಎಲ್ಲ ಒಟ್ಟು ಮಾಡ್ತಾ ಇದ್ದಾರೇನೆ ಈಗ.
ಕರ್ಕೊಂಬ.
ಎಲ್ಲ ಅವ್ರು ಕರೀತಾ ಇದ್ದಾರೆ ನೋಡಿ, ಎಲ್ಲ ಒಟ್ಟಾಗ್ತಾ ಇದ್ದಾವೆ ಕುರಿಗಳೆಲ್ಲ ಒಟ್ಟಾಗ್ತಾ ಇದ್ದಾವೆ. ಅವ್ರದ್ದೇ ಆದ ಒಂದು ಸ್ಟೈಲಲ್ಲಿ ಕರೀತಾರೆ, ಕರೆದ ತಕ್ಷಣ ಎಲ್ಲ ಒಟ್ಟಾಗ್ತವೆ ನೋಡಿ. ಎಲ್ಲ ಹೊರಟು. ಇದು ಟಗರು. ಎಲ್ಲ ಹೊರಟು ನೋಡ್ರಿ. ಅವ್ರು ಜಸ್ಟ್ ಅವರು ಒಂದು ಸೌಂಡ್ ಮಾಡ್ತಾರೆ ಆ ಥರ, ಹಂಗಂದ ತಕ್ಷಣ ಅವಕ್ಕೆ ಕ್ಲೀನಾಗಿ ಗೊತ್ತಾಗುತ್ತೆ ಹೊರಟು. ಒಂದು ವಿಶೇಷ ಹೇಳ್ತೀನಿ ನೋಡಿ. ಅಲ್ಲಿ ಸ್ವಲ್ಪ ಕುರಿಗಳಿದೆ, ಮೇಯುವಾಗ ಎಲ್ಲ ಒಟ್ಟಿಗೆ ಮೇಯ್ತಾ ಇದ್ವು. ಆದರೆ ಅವರು ಓನರ್ ಏನಿದಾರಲ್ಲ, ಅವ್ರು ಕರೆದ ತಕ್ಷಣ ಇವ್ರ ಕುರಿನೇ ಬೇರೆ, ಅವ್ರ ಕುರಿನೇ ಬೇರೆ. ಆ ಕುರಿಗಳು ಅಲ್ಲೇ ಉಳಿದ್ವು ನೋಡಿ, ಆ ಕುರಿಗಳು ಅಲ್ಲೇ ಉಳಿದ್ವು. ಇವ್ರ ಕುರಿಗಳು ಮಾತ್ರ ಬಂದವು. ಅಂದರೆ ಇವ್ರ ಕುರಿಗಳು ಮಾತ್ರ ಬಂದವು ಅಂದರೆ ಈ ಕುರಿಗಳಿಗೆಲ್ಲ ಗೊತ್ತು ಇವರೇ ನಮ್ಮ ಓನರ್ ಅಂತ ಹೇಳಿ. ಆ ಕುರಿಗಳಿಗೆ ಗೊತ್ತು ಅವ್ರು ನಮ್ಮ ಓನರ್ ಅಂತ ಹೇಳಿ. ಮಾತು ಬರದೇ ಇದ್ರು ಪ್ರಾಣಿಗಳಲ್ಲಿ ಎಷ್ಟು ಬುದ್ಧಿಶಕ್ತಿ ಇರುತ್ತೆ ಅಂತ ಹೇಳಿ. ಮಾತು ಒಂದು ಬರಲ್ಲ ಅಷ್ಟೇ, ಇನ್ನು ಎಲ್ಲ ಆಲೋಚನೆ ಮಾಡುವ ಶಕ್ತಿ ಇರುತ್ತೆ. ಅವ್ರು ನಮಗೆ ಕರೀತಾ ಇದ್ದಾರೆ, ನಾವು ಹೋಗಬೇಕು, ಇವ್ರು ನಮ್ಮವರು, ನಾವು ಈ ಕಡೆ ಹೋಗಬೇಕು. ಆಮೇಲೆ ದೊಡ್ಡಿ ಅಂತೇಳಿ ಮಾಡ್ತಾರೆ. ದೊಡ್ಡಿ ಮಾಡಿದಾಗ ಅವ್ರವ್ರ ದೊಡ್ಡಿನಲ್ಲೇ ಆ ಕುರಿಗಳು ಹೋಗ್ತವೆ, ಬೇರೆ ದೊಡ್ಡಿಗೂ ಹೋಗಲ್ಲ. ಅವುಗಳಿಗೆ ಏನು ಅವ್ರ ಅದ್ರದ್ದು ದೊಡ್ಡಿ ಗೊತ್ತಿರುತ್ತಲ್ಲ, ಆ ದೊಡ್ಡಿಗಳಿಗೆ ಮಾತ್ರ ಹೋಗ್ತವೆ.
ನೋಡಿ, ಎಲ್ಲ ಹೊರಟು. ನಿಮ್ದು ಯಾವ ಊರು? ನಿಮ್ಮದು ಮರಿಕಣ್ವೆನಾ?
ಹಾಂ
ಈಗ ನಾವೊಂದು ಪ್ರಶ್ನೆ ಕೇಳ್ತೀನಿ.
ಹಾಂ
ಈಗ ಇಷ್ಟು ಕುರಿ ಸಾಕಿದ್ದೀರಲ್ಲ, ಇದ್ರದ್ದು ಲಾಭ ಏನು, ನಷ್ಟ ಏನು?
ಹಾಂ. ಲಾಭ ಅಂದ್ರೆ ಅದೇ ಮರಿ ಮಾಡ್ತೀವಲ್ಲ, ಅದೇ ಲಾಭ.
ಅದು ಚೆನ್ನಾಗಿದೆಯಾ ವ್ಯಾಪಾರ ಎಲ್ಲ? ನಿಮ್ಮ ಹೆಸರೇನು?
ಹನುಮೇಶ್.
ಹನುಮೇಶ. ಈಗ ಹೋದ್ರಲ್ಲ ಅವರು, ಅವ್ರ ಹೆಸರು ಕೇಳಲಿಲ್ಲ.
ಶಾಂತ.
ಶಾಂತ.
ಹ್ಞೂ.
ಲಾಭ ಮರಿಗಳು ಚೆನ್ನಾಗಿ ಲಾಭ ಆಗುತ್ತಾ?
ಹಾಂ ಹಾಂ.
ನೀವು ಊರಿಂದ ಊರಿಗೆ ಬರ್ತೀರಾ ಅಲ್ವಾ, ಅದು ಖರ್ಚು ವೆಚ್ಚ ಎಲ್ಲನೂ ಹೆವಿ ಆಗುತ್ತಾ ಅಥವಾ ಪರವಾಗಿಲ್ವಾ?
ಅದೇ ಇದ್ರಾಗೆ ಮಂದೆ ತರಪ್ತೀವಲ್ಲ, ಅದ್ರಾಗೆ ಹೋಗುತ್ತಲ್ಲ.
ಹಾಂ, ಹೌದಾ?
ಅವ್ರ ಹೊಲ್ದಾಗ ತರಬಿರ್ತೀವಲ್ಲ, ಅದ್ರಾಗೆ ಹೋಗುತ್ತಲ್ಲ.
ಅವರಲ್ಲಿ ಹೊಲದಲ್ಲಿ ಇವ್ರ ಹೊಲಕ್ಕೆ ನೀವು ತರಬಿದ್ದೀರಲ್ವಾ, ಇದಕ್ಕೆ ನಿಮಗೆ ದುಡ್ಡಿರುತ್ತಾ ಇಷ್ಟು ಅಂತ ಹೇಳಿ?
ಹ್ಞೂ ಹ್ಞೂ.
ಒಂದು ದಿನಕ್ಕೆ ಲೆಕ್ಕನ ಅಥವಾ ಒಂದು ತಿಂಗಳು ವರ್ಷ ಆ ಥರನ?
ಒಂದು ದಿವಸಕ್ಕೆ.
ಒಂದು ದಿವಸಕ್ಕೆ ಇಷ್ಟು ಅಂತ ಹೇಳಿ.
ಹ್ಞೂ.
ಅವರಿಗೂ ಲಾಭ ಇದೆ, ನಿಮಗೂ ಲಾಭ ಇದೆ.
ಅವ್ರಿಗೆ ಅದೇ ಗೊಬ್ಬರ.
ಗೊಬ್ಬರ ಅಂದರೆ ಈಗ ಅವ್ರು ನೆಕ್ಸ್ಟ್ ಬೆಳೆ ಹಾಕಿದಾಗ ಈ ಗೊಬ್ಬರಗಳೆಲ್ಲ ಅವರಿಗೆ ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ, ಬೆಳೆ ಚೆನ್ನಾಗಿ ಬರುತ್ತೆ ಅವ್ರಿಗೆ.
ಹಾಂ ಹಾಂ. ನಷ್ಟ ಏನಿದೆ ಇದರಲ್ಲಿ?
ಅಷ್ಟೇ ಅಂದ್ರೆ ಅದೇ ಏನಾರ ಈ ಮಳೆ ಪಳೆ ಬಂದು ಏನಾರ ಸಿಡ್ಲು ಇದೇನಾರ ಇದು ಇದಲ್ಲ ಅದೇ
ಹಾಂ ಹಾಂ ಹಾಂ. ಮತ್ತು ಇವಕ್ಕೆ ಈಗ ದೊಡ್ಡಿ ಬೇಕಾ, ಹಿಂಗೆ ಹಿಂಗೆ ತರುತ್ತೀರಾ?
ಹಿಂಗೆ ಬೆಳೆ ಹೊಡ್ತೀವಿ.
ಹಿಂಗೆ ನಿಮ್ಮ ಊರುಗಳಲ್ಲಿ ದೊಡ್ಡಿಗಳಿರ್ತಾವಾ?
ಆ ಊರಾಗಿದ್ದಾಗ ದಡ್ಡಿ ಇರುತ್ತೆ, ಸೇಮ್ ಶೆಡ್ಡು.
ಹಾಂ ಹಾಂ ಹಾಂ.
ಇಲ್ಲಿದ್ರೆ ಬಲೆ ಕಟ್ತೀವಿ.
ಹೌದಾ? ಸರಿ ಸರಿ.
ನಿಮ್ದು ಯಾವೂರು?
ನಮ್ಮದು ಇಲ್ಲಿ ರಿಪ್ಪನ್ಪೇಟೆ. ನಮ್ಮ ಗಂಡನೂರು ಹಿರಿಯೂರು.
ಹಿರಿಯೂರು.
ಹಾಂ, ಇವಾಗ ನೀವು ಹಿರಿಯೂರು ಕಡೆರೇ ಅಲ್ಲ?
ಹಿರಿಯೂರ್ ಕಡೆ, ಹಿರಿಯೂರ್ ಕಡೆಗೆ ಕುರಿಗೆ ಬರ ಕುರಿಗೆ ಬರ್ತಿ ಕುರಿ ಅದ ಹಿರಿಯೂರ್ ಕಡೆಗೆ.
ಹೌದಲ್ಲ? ಹಾಂ. Bus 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 bus. ಇವಾಗ ನೀವೆಲ್ಲ ಒಟ್ಟಾಗಿ ಸಾಕಿದ್ದೀರಲ್ಲಣ್ಣ, ಇವಾಗ ನಿಮ್ಮದು ಇದು ಅವ್ರದ್ದು ಅಂತ ಹೆಂಗೆ ಗೊತ್ತಾಗುತ್ತೆ?
ಓ
ಎಲ್ಲ ಕುರಿನೂ ಒಂದೇ ಥರ ಇದ್ದಾವೆ, ಹೆಂಗೆ?
ಎಲ್ಲ ಗೊತ್ತಾಯ್ತು, ಎಲ್ಲ ಕಂಡು ಹಿಡಿತೀವಿ ನಾವು.
ಹೆಸರಿಟ್ಟಿರ್ತೀರಾ ಇವಕ್ಕೆ ಸುಮ್ಮನೆ ಹಾಗೆ?
ಇಲ್ಲ. ಹಾಂ,
ಈಗ ಕುರಿಗಳೆಲ್ಲ ಮಿಕ್ಸ್ ಆದ್ವಪ್ಪ.
ಅವು ಕಿವ್ಯಾಗ ದಾನೇಶ್.
ನಿಮ್ಮ ಹೆಸ್ರೇನಣ್ಣ? ದಾನೇಶು. ಈ ಕುರಿಗಳೆಲ್ಲ ಮಿಕ್ಸ್ ಆದ್ವು.
ಹ್ಞೂ,
ಈಗ ನಿಮ್ಮ ಕುರಿ ಇಷ್ಟು ಅವ್ರ ಕುರಿ ಇಷ್ಟು ಅಂತ ಹೆಂಗೆ ಬೇರೆ ಮಾಡ್ಕೋತೀರಾ?
ಅವೆಲ್ಲ ಅವೇ ಸರ್ಕಂತಾವಲ್ಲ.
ಅವೇ ಸರ್ಕಂತವೆ, ಅವು ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ,
ನಿಮ್ಮನ್ನ ನೋಡಿ ಕಂಡುಹಿಡಿತಾವ ಹೆಂಗೆ?
ಎಲ್ಲ ನಾವೇ ಹೊಡ್ಕೊಂತ.
ಹೌದಾ?
ಹಾಂ.
ಹಾಂ ಹಾಂ ಹಾಂ. ಸರಿ ಸರಿ.
ಈಗ ಎಷ್ಟು ವರ್ಷ, ಇನ್ನೂ ಎಷ್ಟು ತಿಂಗಳು ಇರ್ತೀರಿ ಇಲ್ಲಿ?
ಇನ್ನೂ 2 ತಿಂಗಳು.
ಮಳೆ ಹಿಡಿತಿತ್ತಲ್ಲ?
ಅವಾಗ ಹೋಗ್ತೀವಿ ಜೂನ್ ತಿಂಗ್ಳಿಗೆ ಒಟ್ಟು ಇವಾಗ.
ಅಲ್ಲ, ಅಲ್ಲಿ ಮಳೆ ಹಿಡಿಯುತ್ತಲ್ಲ?
ಜೂನ್ ತಿಂಗಳು ಮಳೆ ಹಿಡಿಯೋ ತನಕ ಇಲ್ಲೇ.
ಹೌದಾ?
ಹಾಂ.
ಈಗ ಹೋಗ್ತಾ ಹೋಗ್ತಾ ಹಿಂಗೆ ಊರೂರ ಮೇಲೆ ಊರೂರ ಮೇಲೆ ತರ್ಬ್ಕಂತಾನೆ ಹೋಗ್ತೀರಾ ಅಥವಾ ಯಾವುದಾದ್ರೂ ಲಾರಿ ಗೀರಿ ತಂಬ್ಕೊಂಡು ತುಂಬ್ಕೊಂಡು ಹೋಗ್ತೀರಾ?
ಹಾಂ. ಇಲ್ಲ, ಹಿಂಗೆ ಊರ ಮೇಲೆ ಹೋಗೋದು.
ಊರೂರ ಮೇಲೆ ಹೋಗ್ಬಿಡ್ತೀರಾ?
ಹ್ಞೂ.
ಹಾಂ ಹಾಂ. ಎಷ್ಟು ದಿವ್ಸಕ್ಕೊಂದ್ಸಲ ಊರಿಗೆ ಹೋಗ್ತೀರಾ?
ನಾವು ಇಲ್ಲಿ ಬಿಟ್ಟರೆ ಒಂದು ವಾರಕ್ಕೆ ಹೋಗಿ.
ಅಲ್ಲ, ವರ್ಷದಲ್ಲಿ ಎಷ್ಟು ತಿಂಗಳು ಊರಲ್ಲಿ ಇರ್ತೀರಾ, ಎಷ್ಟು ತಿಂಗಳು ಹೊರಗಡೆ ಇರ್ತೀರಾ?
ನಾವು ವರ್ಷ ಇಲ್ಲೇ 6 ತಿಂಗಳು ಇರ್ತೀವಿ, ಅಲ್ಲಿ ಊರಾಗೆ
ಹಾಂ ಹಾಂ.
6 ತಿಂಗಳು.
ಅಲ್ಲಿ ಜಮೀನು ಮನೆ ಎಲ್ಲ ಇರುತ್ತಲ್ವಾ, ಅದನ್ಯಾರು ನೋಡ್ತಿರ್ತಾರೆ?
ಅಲ್ಲಿ ಅದಾರ ನಮ್ಮ ಅಣ್ಣ, ನಮ್ಮ ಅಪ್ಪ.
ಎಲ್ಲರಿದ್ದಾರೆ. ಈಗ ನಿಮ್ಮ ಮದುವೆ ಆಗಿದೆಯಾ?
ಹ್ಞೂ.
ನಿಮ್ಮ ಮನೆಯವರು
ನಮ್ಮ ಮನೆಯವ್ರು ಇಲ್ಲೇ ಅದಾರ.
ನಿಮ್ಮ ಜೊತೆಗೆ ಬಂದಿದ್ದಾರೆ.
ಹ್ಞೂ.
ನೀವು ಅಡುಗೆ ಸಾಮಾನೆಲ್ಲ ತೊಗೊಂಡು ಬಂದುಬಿಡ್ತೀರಾ?
ಹ್ಞೂ.
ಹೌದಾ? ಯಾವ ಥರ ಮೇಲೆ ಹಾಕೊಂಬರ್ತೀರಾ?
ಅದೇ ಟಂಪ.
ಟೆಂಪೋ ಮೇಲೆ ತಂದು ಒಂದು ಊರಲ್ಲಿ ಇಳ್ಕೋತೀರಾ, ಆಮೇಲೆ ಊರೂರ ಮೇಲೆ ಈ ಥರ ಬರ್ತೀರಾ?
ಹ್ಞೂ.
ಈಗ ಈ ಊರಾಯಿತು, ಮುಂದಿನ ಊರಿಗೆ ಹೋಗ್ಬೇಕು ಅಂದರೆ ನಿಮ್ಮ ಸಾಮಾನೆಲ್ಲ ಹೆಂಗೆ ತೊಗೊಂಡು ಹೋಗ್ತೀರಾ?
ಟಂಪ್ ತಗ.
ಟೆಂಪೋ ಮಾಡ್ಕೊಂಡು ಹೋಗ್ತೀರಾ?
ಹ್ಞೂ. ಕತ್ತಿಲ್ಲ, ಕತ್ತೆಲ್ಲ ಮಾರಿದ್ವಿ. ಈ ಎಲ್ಲ ಟಂಪ್ಗಳಾಗೆ.
ಹಾಂ ಹಾಂ ಹಾಂ.
ಹ್ಞೂ.
ನೋಡಿ, ಈಗ ಅವ್ರು ತರ್ಬಕ್ಕೆ ಹೇಳಿದ್ರಾ ಅಥವಾ ನೀವು ಹೊಡ್ಕೊಂಡು ಹೋಗಿದ್ದ ಸುಮ್ಮನೆ?
ಎಲ್ಲ ಅವರು ತರ್ಸೋಕೆ ಹೇಳಿದ್ದಾರೆ.
ಹೇಳಿದಾರಾ? ಇವಾಗ ಇದು ಮುಗೀತಾ?
ಇನ್ನು ಮುಗಿದು ಇನ್ನು ಇಲ್ಲೇ.
ಎಷ್ಟು ದಿನ ಇರ್ಬೇಕಂತೀನಿ ಇಲ್ಲಿ?
ಇನ್ನೂ ಒಂದು ತಿಂಗಳು, 1.5 ತಿಂಗಳು ಇರ್ತೀವಿ.
ಒಂದು ಹಗಲೊತ್ತೊಂದು ಹೊಲ್ದಾಗೆ, ರಾತ್ರಿ ಹೊತ್ತು ಒಂದು ಹೊಲ್ದಾಗ?
ಎಲ್ಲ ಒಂದೇ ಹೊಲ್ದಾಗ. ಅವ್ರು ಹೇಳ್ತಾರೆ, ಇಷ್ಟು ದಿನ ತರ್ಬು ಅಂತ ಹೇಳ್ತಾರೆ.
ಹಾಂ ಹಾಂ.
ಮುಗಿತ್ರೆ ಮತ್ತೆ ಬೇರೆ ಅದ್ರಕ್ಕೆ ಹಾಕೋದು.
ಇವಾಗ ಈ ಕಡೆ ಹೋದ್ರಲ್ಲ, ಮತ್ತೆ ಯಾತಕ್ಕೆ?
ಇಲ್ಲೇ ಮೇಯ್ಸಿ ಅಂತ ಹೋಗ್ತಾ ಅತ್ಲ ಮಂದೆ ಕಡೆಗೆ.
ಮಂದೆ ಎಲ್ಲೈತೆ?
ಇಲ್ಲಿ ಮ್ಯಾಲೆ ಹಾಕೋದು.
ಮನೆಯಲ್ಲಿ ಮಾಡ್ಕೊಂಡಿದ್ದೀರಿ, ಈಗ ಗುಡ್ಲೆಲ್ಲ ಹಾಕೊಂಡಿದ್ದೀರಾ?
ಇಲ್ಲೇ ಮ್ಯಾಲೆ ಅದು.
ಹೌದಾ?
ಹ್ಞೂ.
ಸರಿ ಸರಿ, ಆಯಿತು, ಹೋಗ್ಬರ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಒಂದು ಕಾಮೆಂಟ್ ಮೂಲಕ ತಿಳಿಸಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ.